ಎಲ್ಲರಿಗೂ ನನ್ನ ನಮಸ್ಕಾರಗಳು. ಉಪನಿರ್ದೇಶಕರ ಕಾರ್ಯಾಲಯ, ಶಾಲಾ ಶಿಕ್ಷಣ ಇಲಾಖೆ, ಕಲಬುರಗಿ. ಜಿಲ್ಲಾ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ ಫೆಬ್ರವರಿ 2025ರಂದು ಇಂದು ನಡೆದಿರುವಂತಹ ಒಂದು 10ನೇ ತರಗತಿಯ ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಗಣಿತ ಪ್ರಶ್ನೆ ಪತ್ರಿಕೆಯ, ಅದು ಕಲಬುರಗಿ ಜಿಲ್ಲೆಯಿಂದ ನಡೆಸಿರುವಂತಹ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಕನ್ನಡ ಮಾಧ್ಯಮ ದಿನಾಂಕ 11-2-2025 ಅಂದ್ರೆ ಇಂದು ಮುಂಜಾನೆ 10:30ರಿಂದ 1 ಗಂಟೆ 45 ನಿಮಿಷ. ಗರಿಷ್ಠ ಅಂಕಗಳು 80, ವಿಷಯ ಸಂಕೇತ 81. ಪರೀಕ್ಷಾರ್ಥಿಗಳಿಗೆ ಸಾಮಾನ್ಯ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಇದರ PDF link ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಮತ್ತು ಎಲ್ಲಾ ಪ್ರಶ್ನೆಗಳಿಗೆ ಅಂದ್ರೆ 16 ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ನಂತರದ ಪ್ರಶ್ನೆಗಳಿಗೆ ನಂತರದ ವಿಡಿಯೋದಲ್ಲಿ ನಾನು ಅವುಗಳಿಗೆ ಪರಿಹಾರವನ್ನು ನೀಡುತ್ತೇನೆ ಅಂತ ಹೇಳುತ್ತಾ ಮೊದಲಿಗೆ ಮೊದಲನೇ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಕಲಬುರಗಿ ಜಿಲ್ಲೆಯ ಪೂರ್ವ ಸಿದ್ಧತಾ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯ ಜೊತೆಗೆ ಉತ್ತರಗಳು. ಮೊದಲನೇ ಪ್ರಶ್ನೆ, 140ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದಾಗ 2ರ ಘಾತ m ಗುಣಿಲೆ 5ರ ಘಾತ n ಗುಣಿಲೆ 7ರ ಘಾತ p ಆದರೆ ಇದರು ಏನ್ ಕೇಳಿದ್ದಾರೆ, m plus n plus p ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ನಾವು ಅವಿಭಾಜ್ಯ ಅಪವರ್ತನ 140ರ ಅವಿಭಾಜ್ಯ ಅಪವರ್ತನವನ್ನು ನಾವು ಬರೆದಾಗ ನಮಗೆ ಏನ್ ಬರ್ಲಿಕ್ಕೆ ಅಂದ್ರೆ 2ರ ಘಾತ 2 ಗುಣಿಲೆ 5ರ ಘಾತ 1 ಗುಣಿಲೆ 7ರ ಘಾತ 1. ಅಂದ್ರೆ ಇಲ್ಲಿ m ಅಂದ್ರೆ 2, n ಅಂದ್ರೆ 1, p ಅಂದ್ರೆ 1 ಅನ್ನುವಂಥದ್ದು. ಈಗ ಆ ಬೆಲೆಗಳನ್ನ ತೆಗೆದುಕೊಂಡು ನಾವು ಕೂಡಿಸ್ತಾ ಹೋದಾಗ ಇಲ್ಲಿ ಬಂದಿರತಕ್ಕಂಥ ಉತ್ತರಗಳನ್ನ ನೋಡೋಣ. ಇಲ್ಲಿ m ಅಂದ್ರೆ 2 ಪ್ಲಸ್ n ಅಂದ್ರೆ 1, p ಅಂದ್ರೆ 1, ಎಲ್ಲವೂ ಕೂಡಿಸಿದಾಗ 4. ಹಾಗಾಗಿ ಈ ಮೊದಲನೇ ಪ್ರಶ್ನೆಗೆ ಬಿ ಆಪ್ಷನ್ ಸರಿಯಾದಂತ ಉತ್ತರ. ಎರಡನೇ ಪ್ರಶ್ನೆ ಡೈರೆಕ್ಟ್ ಆಗಿ ನೇರವಾದಂತ ಪ್ರಶ್ನೆ ಇದೆ. ಮೊದಲ n ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ n square. ಇದು ಸೂತ್ರ ಇಲ್ಲ ನಮಗ. ಇದು ಸಮಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎದು, ಬಿ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ, ಸಿ ಇದು ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ. ಹಾಗಾಗಿ ಆಪ್ಷನ್ ಸಿ ಇದು ಸರಿಯಾದಂತ ಉತ್ತರ. ಈಗ ನಾಲ್ಕನೇ ಪ್ರಶ್ನೆ, ಇಲ್ಲಿ a1x plus b1y plus c1 is equal to 0 ಮತ್ತು a2x plus b2y plus c2 is equal to 0. ಈ ಜೋಡಿ ರೇಖಾತ್ಮಕ ಸಮೀಕರಣಗಳ ಸಹಗುಣಕಗಳ ಅನುಪಾತವನ್ನು ಈ ರೀತಿಯಾಗಿದ್ದಾಗ a1 by a2 ಭಾಗಿಲೆ b1 by b2 ಭಾಗಿಲೆ c1 by c2 ಇದ್ದಾಗ ಅವು ಅನನ್ಯ ಪರಿಹಾರ ಇಲ್ಲ. ಅನನ್ಯ ಪರಿಹಾರ ಅಂದ್ರೆ ಅದು ಏನಾಗಿರುತ್ತೆ, a1 by a2 is not equals to b1 by b2 ಇರಬೇಕು. ಅಂದ್ರೆ ನಮಗಿದು ಪರಿಹಾರವನ್ನು ಇದು ಅನುಪಾತ ಇದ್ರೆ ಇದು ಉತ್ತರ ಬರ್ತಿತ್ತು. ಸಮೀಕರಣಗಳಿಗೆ ಪರಿಹಾರ ಇಲ್ಲ ಅಂದ್ರೆ ಅದು ಬೇರೆ ಇದೆ. ಅಂದ್ರೆ a1 by a2 ಸಮನಾಗಿದೆ b1 by b2 is not equals to c1 by c2 ಇದ್ದಾಗ ಈ ಉತ್ತರ ಬರ್ತಿತ್ತು. ಬಟ್ ಕೊಟ್ಟಿರುವ ಅನುಪಾತವನ್ನು ನೋಡಿದಾಗ ನಮಗೆ ಸಿ ಆಪ್ಷನ್ ಸರಿಯಾದಂತ ಉತ್ತರ. ಸಮೀಕರಣಗಳು ಅಪರಿಮಿತ ಸಂಖ್ಯೆಯ ಪರಿಹಾರಗಳನ್ನ ಹೊಂದಿರುತ್ತವೆ. ಈಗ ನಾಲ್ಕನೇ ಪ್ರಶ್ನೆ ನೋಡೋಣ. Y is equal to p of x ನಕ್ಷೆಯ ಬಹುಪದೋಕ್ತಿಯ ವಿಧ ಯಾವುದು ಅಂತ ಕೇಳಿದ್ದಾರೆ. ಶೂನ್ಯ ಬಹುಪದೋಕ್ತಿಯೋ, ಘನ ಬಹುಪದೋಕ್ತಿಯೋ, ರೇಖಾತ್ಮಕನೋ ಅಥವಾ ವರ್ಗ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾದ್ರೆ ಇಲ್ಲಿರುವಂತ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಶೂನ್ಯತೆಗಳ ಸಂಖ್ಯೆ ಇಲ್ಲಿ ಎರಡಿದೆ. ಗರಿಷ್ಠ ಇಲ್ಲಿರುವಂತಹ ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ 2. ಶೂನ್ಯತೆಗಳ ಸಂಖ್ಯೆ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ 2 ಇದ್ದಾಗ ಅದು ಬಹುಪದೋಕ್ತಿ ಏನಾಗಿರುತ್ತೆ, ವರ್ಗ ಬಹುಪದೋಕ್ತಿ ಆಗಿರುತ್ತೆ. ಹಾಗಾಗಿ ಇಲ್ಲಿರುವಂತಹ ಸರಿಯಾದ ಉತ್ತರ ಯಾವುದು? ಎ ಆಪ್ಷನ್ ಸರಿಯಾದಂತಹ ಉತ್ತರ.
ಇನ್ನು ಐದನೇ ಪ್ರಶ್ನೆ, ಈ ಸಮೀಕರಣದ ಮೂಲಗಳು ಅಂತ ಕೇಳಿದರೆ ಈ ಎರಡು ಅಪವರ್ತನಗಳನ್ನು ಸೊನ್ನೆಗೆ ಸಮ ಮಾಡಬೇಕು. X is equal to 0 ಅಥವಾ x plus 3 is equal to 0 ಅಂತಕ್ಕಂಥದ್ದು. ಅದು ಆ ಉತ್ತರ ನೇರವಾಗಿ ಬಂದಿದೆ. X is equal to plus 3 ಅನ್ನ ಆ ಕಡೆ ಒಯ್ದರೆ ಮೈನಸ್ 3 ಅಂದ್ರೆ ಈ ಬಹುಪದೋಕ್ತಿಯ ಈ ಒಂದು ಸಮೀಕರಣದ ಶೂನ್ಯತೆಗಳು x is equal to 0 ಮತ್ತು x is equal to minus 3 ಇರುವಂತ ಉತ್ತರ ಡಿ ಆಪ್ಷನ್ ಸರಿಯಾದಂತ ಉತ್ತರ. ಇನ್ನು ಆರನೇ ಪ್ರಶ್ನೆಯಲ್ಲಿ ಸರಿಯಾದ ಈ ಒಂದು ಅನುಪಾತ ಇದ್ದಾಗ ಸರಿಯಾದ ಸಂಬಂಧ ಯಾವುದು ಅಂತ ಕೇಳಿದರೆ ಇಲ್ಲಿ ಬಿ ಇದು ಸರಿಯಾದ ಉತ್ತರ. ಯಾಕಂದ್ರೆ ಬಿ ಡಿ ಬಾಗಿಲೆ ಎ ಬಿ, ಬಿ ಡಿ ಬಾಗಿಲೆ ಎ ಬಿ, ಬಿ ಬಾಗಿಲೆ ಬಿ ಸಿ, ಆನಂತರ ಡಿ ಬಾಗಿಲೆ ಎ ಸಿ ಅಂದ್ರೆ ಇದು ಸರಿಯಾದ ಉತ್ತರ ಬಿ ಇದು ಅಂತ. ಇನ್ನು ಏಳನೇ ಪ್ರಶ್ನೆ ನೇರವಾಗಿದೆ. Sine A equal to 3/5 ಅಂದ್ರೆ ಕೋಸೆಕ್, ಸೈನ್ ವಿಲೋಮ ಕೋಸೆಕ್ ಇದೆ. 3/5 ಇದ್ದಾಗ ಅದು 5/3 ಉತ್ತರವನ್ನ ಆಗುತ್ತೆ ಅಂತ. ಇನ್ನು ಎಂಟನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಒಂದು ಘಟನೆಯ ಸಂಭವನೀಯತೆ ಆಗಿರಲು ಸಾಧ್ಯವಿಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ. ಸಾಧ್ಯ ಯಾವ್ದಿರ್ತದ? 0 ಇರುತ್ತಾ, ಒಂದಿರುತ್ತೆ ಮತ್ತು 0 ಮತ್ತು 1ರ ಮಧ್ಯದಲ್ಲಿರುತ್ತೆ. ಈ ಒಂದು ಯಾವಾಗಲೂ ಪ್ರತಿಯೊಂದು ಘಟನೆಯ ಸಂಭವನೀಯತೆ 0 ಇರಬಹುದು, ಒಂದಿರಬಹುದು ಅಥವಾ 0 ಮತ್ತು 1ರ ಮಧ್ಯದಲ್ಲಿರುತ್ತೆ. ಹೀಗಾಗಿ 1 ಇದೆ. 18% ಅಂದ್ರೆ ಇದು 18/100 ಅಂದ್ರೆ 0.18 ಆಗ್ತದೆ. 1.8 ಅಂದ್ರೆ ಇದು 0 ಮತ್ತು 1ರ ನಡುವೆ ಇದೆ. ಇದು ಒಂದಿದೆ, ಇದು 0 ಮತ್ತು 1ರ ನಡುವೆ ಇದೆ. ಇದು 0.75 ಅಂದ್ರೆ ಇದನ್ನು ಕೂಡ 0 ಮತ್ತು 1ರ ನಡುವೆ ಇದೆ. ಇದು 0ಗಿಂತ ಕಡಿಮೆ ಇಲ್ಲ, ಒಂದಕ್ಕಿಂತ ಹೆಚ್ಚಿದೆ. ನಮಗೆ 0 ಮತ್ತು 1ರ ನಡುವೆ ಇರಬೇಕು. ಹಾಗಾಗಿ ಡಿ ಆಪ್ಷನ್ ಸರಿಯಾದಂತ ಉತ್ತರ. ಇನ್ನು ಎರಡನೇ ಪ್ರಶ್ನೆ, 1 ಅಂಕದ 8 ಪ್ರಶ್ನೆಗಳು, ಒಟ್ಟು 8 ಅಂಕಗಳಿವೆ. ಒಂಬತ್ತನೇ ಪ್ರಶ್ನೆ, ಈ ಕೊಟ್ಟಿರುವ ರೇಖಾತ್ಮಕ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳ ಜೋಡಿಯು ಸಮಾಂತರ ರೇಖೆಗಳಾದ್ರೆ ಕೆ ಬೆಲೆ. ಸಮಾಂತರ ಅಂದ್ರೆ a1 by a2 ಸಮನಾಗಿದೆ b1 by 2 is not equal to c1 by c2 ಇರುವುದರಿಂದ a1 by a2 ಮತ್ತು b1 by b2 ಸಮ ಇರುತ್ತವೆ. ಹಾಗಾಗಿ a1 by a2 ಬರೆಯಲಾಗಿದೆ, b1 by b2 ಬರೆಯಲಾಗಿದೆ. ಇದನ್ನ ಎರಡು ಒಂದಲೇ ಎರಡು, ಎರಡು ಎರಡೇ ನಾಲ್ಕನ್ನು ಮೂರೇ ಗುಣಾಕಾರ ಮಾಡಿದಾಗ ಎರಡು ಒಂದಲೇ ಎರಡು ಅಂದ್ರೆ ಕೆ ಬೆಲೆ ಎಷ್ಟು? 2 ಅನ್ನುವಂಥ ಉತ್ತರ. ಇನ್ನು 10ನೇ ಪ್ರಶ್ನೆ, ಈ ಒಂದು ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟು ಅಂದ್ರೆ ಅದು ಉತ್ತರ ಚರಾಕ್ಷರದ ಗರಿಷ್ಠ ಘಾತನೇ ಡಿಗ್ರಿ ಆಗಿರುತ್ತೆ. ಹಾಗಾಗಿ ಮಹತ್ತಮ ಘಾತ ಎಷ್ಟಿದ್ರದು 3 ಅನ್ನುವಂಥ ಉತ್ತರ. ಇನ್ನು 11ನೇ ಪ್ರಶ್ನೆ, sine A equal to 1/2, cos A equal to √3/2 ಆದ್ರೆ ಟ್ಯಾನ್ ಎ ಈಕ್ವಲ್ ಟು ಏನಿದೆ? ಸೈನ್ ಎ ಬೈ ಕಾಸ್ ಇದೆ. Sine A by cos A tan A ಆಗ್ತದೆ. ಸೈನ್ ಎ ಉತ್ತರ 1/2, ಕಾಸ್ ಎ √3/2 ಅಂದ್ರೆ ಕೆಳಗಿನ 2 2 ಹೋಗಿ 1/√3 ಅನ್ನುವಂಥ ಉತ್ತರವನ್ನ ಉಳಿಯುತ್ತೆ. ಇನ್ನು ವರ್ಗೀಕೃತ ಪ್ರಾಪ್ತಾಂಕಗಳ ಮಧ್ಯಾಂಕವನ್ನ ಕಂಡುಹಿಡಿಯುವ ಸೂತ್ರ, ಮಧ್ಯಾಂಕ is equal to L plus N by 2 minus C F ಬಾಗಿಲೆ ಎಫ್ ಇಂಟು ಎಚ್ ಅನ್ನುವಂಥದ್ದು. ಇನ್ನು 13ನೇ ಪ್ರಶ್ನೆ, ಇದನ್ನು ಆದರ್ಶ ರೂಪದಲ್ಲಿ ಬರೀರಿ ಅಂತ ಹೇಳಿದ್ರೆ a x square plus b x plus c is equal to 0, a x square plus b x plus c is equal to 0 ರೂಪದಲ್ಲಿ ಇದನ್ನು ಬರೀಬೇಕು. ಹಾಗಾಗಿ 2x square plus x ಈ ಕಡೆ ತಂದ್ರೆ ಮೈನಸ್ ಎಕ್ಸ್, ಪ್ಲಸ್ 7 ಈ ಕಡೆ ತಂದ್ರೆ ಮೈನಸ್ ಮೈನಸ್ 7 ಈ ಕಡೆ ತಂದ್ರೆ ಪ್ಲಸ್ 7 is equal to 0 ಅನ್ನುವಂಥ ಉತ್ತರ.
ಇಲ್ಲಿದೆ ಪ್ರಶ್ನೆ, 14ನೇ ಪ್ರಶ್ನೆಯನ್ನ ನೋಡಿ. ಈ 14ನೇ ಪ್ರಶ್ನೆ -3 2, ಇದು ಎಕ್ಸ್ ಬೆಲೆ, ಇದು ವೈ ಬೆಲೆ. ಈ ಬಿಂದುವಿನ ಲಂಬ ದೂರ ಅಂತ ಕೇಳಿದ್ದಾರೆ. ಲಂಬ ದೂರ ಅಂದ್ರೆ ಯಾವುದು ಅಂತಂದ್ರೆ ಎಕ್ಸ್ ಅಕ್ಷದಿಂದ ಬಿಂದುವಿಗೆ ಇರುವ ದೂರ. ಲಂಬ ದೂರ ಎಂದರೆ ಎಕ್ಸ್ ಅಕ್ಷದಿಂದ ಬಿಂದುವಿಗಿರುವ ದೂರವನ್ನು ನಾವು ಲಂಬ ದೂರ ಅಂತ ಕರಿತೀವಿ, ಅಥವಾ ಇದನ್ನ ವಾಯ್ ನಿರ್ದೇಶಾಂಕ ಅಂತ ಕರಿತೀವಿ. ಲಂಬ ದೂರ ಎಂದರೆ ಎಕ್ಸ್ ಅಕ್ಷದಿಂದ ಬಿಂದುವಿಗೆ ಇರುವ ದೂರ, ಅದು ವಾಯ್ ನಿರ್ದೇಶಾಂಕ. ವಾಯ್ ನಿರ್ದೇಶಾಂಕ 2 ಇದೆ, ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದು? 2 ಅನ್ನುವಂತ ಉತ್ತರ ಸರಿಯಾದ ಉತ್ತರ. ಇನ್ನು 15ನೇ ಪ್ರಶ್ನೆ, ಇವೆರಡು ತ್ರಿಭುಜಗಳು ಸಮರೂಪ ತ್ರಿಭುಜಗಳಾದ್ರೆ ಎಕ್ಸ್ ನ ಬೆಲೆ ಕಂಡುಹಿಡ್ರಿ ಅಂತ ಹೇಳಿದ್ರೆ ಅವುಗಳ ಅನುರೂಪ ಬಾಹುಗಳ ಅನುಪಾತ, ಇಲ್ಲಿ ಕೋನಗಳನ್ನು ಎಲ್ಲ ಸಮ ಬರೆಯಲಾಗಿದೆ. ಈ ಕೋನ ಈ ಕೋನ ಬರೆಯಲಾಗಿದೆ. ಇಲ್ಲಿ 50 ಡಿಗ್ರಿ ಕೋನದ ಅಭಿಮುಖ ಬಾಹು AB, ಇಲ್ಲಿ 50 ಬಾಗಿಲೆ ಅಭಿಮುಖ QR, ಅಂದ್ರೆ AB ಬಾಗಿಲೆ QR, ಇಲ್ಲಿ AB ಬಾಗಿಲೆ QR ಅಂತಕ್ಕಂಥದನ್ನ ಬರೀಬಹುದು. ಇಲ್ಲಿ AB ಬಾಗಿಲೆ QR ಅಂತಕ್ಕಂಥ, ಅಥವಾ ನಾನು ಈ ಕಡೆ QR ಬಾಗಿಲೆ AB ಅಂತ ಬರೆದೇನೆ, ಯಾವ ಕಡೆ ಬರೆದ್ರು ಓಕೆ. ಫಸ್ಟ್ ಇದು ತೋಣಿನ QR ಬಾಗಿಲೆ AB, ಆನಂತರ ಇಲ್ಲಿ PQ ಬಾಗಿಲೆ BC ಅಂತಕ್ಕಂಥ ತೆಗೆದುಕೊಂಡು ಬಿಡಿಸಿದಾಗ ಬಂದಿರತಕ್ಕಂಥ ಉತ್ತರ 8. ಇನ್ನು 16ನೇ ಪ್ರಶ್ನೆ, ಒಂದು ಶಂಕುವಿನ ಪಾದದ ಸುತ್ತಳತೆ, ಪಾದದ ಸುತ್ತಳತೆ ಏನಿದೆ ವೃತ್ತ ಇದೆ, ವೃತ್ತದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ 2 pi r is equal to 22, pi r is equal to 22 divided by 2 ಅಂದ್ರೆ ಪೈ ಆರ್ ಉತ್ತರ ಅಷ್ಟೇ ಇಟ್ಕೊಂಡು ಇನ್ನು 11 ಅಂತ. ಯಾಕಂದ್ರೆ ಈ ಸೂತ್ರದಲ್ಲಿ ಪೈ ಆರ್ ಎಲ್ಲದ, ಆದ್ರೆ ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್ ಇದೆ. ಈಗ ಪೈ ಆರ್ ಅಂದ್ರೆ ನಮಗ್ ಗೊತ್ತಿದೆ, ಬೆಲೆ ಕಂಡು ಹಿಡ್ಕೊಂಡಿವಿ. ಎಲ್ ಅಂದ್ರೂ ಕೂಡ ಓರೆ ಎತ್ತರವನ್ನ ಕೊಟ್ಟಿದ್ದಾರೆ. ಪೈ ಆರ್ ಅಂದ್ರೆ 11, ಎಲ್ ಅಂದ್ರೆ 7 ಅಂದ್ರೆ 11 ಏಳೆ 77 ಅನ್ನುವಂತ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ 1ರಿಂದ 16 ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಉಳಿದ ಪ್ರಶ್ನೆಗಳಿಗೆ ಪರಿಹಾರ ನೀಡುತ್ತೇನೆ. ಆದರೆ ಮುಂದೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. 2 ಅಂಕದ 8 ಪ್ರಶ್ನೆಗಳು, ಒಟ್ಟು 16 ಅಂಕಗಳು. 17ನೇದು 3 - √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸಂಯುಕ್ತ ಸಂಖ್ಯೆ ಎಂದರೇನು? 7 11 13 + 13 ಇದು ಒಂದು ಸಂಯುಕ್ತ ಸಂಖ್ಯೆ ಆಗಿದೆ ಏಕೆ? ಅಥವಾ ಪ್ರಶ್ನೆ ಇದೆ, 24 ಮತ್ತು 40ರ ಮಸ ಮತ್ತು ಲಸ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡ್ರಿ. 19ನೇ ಪ್ರಶ್ನೆ, 2 5 8 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ 21ನೇ ಪದ ಕಂಡುಹಿಡ್ರಿ. ಈ ರೇಖಾತ್ಮಕ ಸಮೀಕರಣಗಳನ್ನ ಬಿಡಿಸಿ ಅಂತ ಕೊಟ್ಟಿದ್ದಾರೆ. ನೀವು ಆ ವರ್ಜಿಸುವ ಅಥವಾ ಆದೇಶ ಯಾವುದೇ ವಿಧಾನದಿಂದ ಇದನ್ನು ಬಿಡಿಸಬಹುದು. ಕೊಟ್ಟಿರುವಂತಹ ಈ ಒಂದು ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅಂತ ಕೊಟ್ಟಿದ್ದಾರೆ. 22ನೇದು OA ಗಳ ನಡುವಿನ ದೂರ ಅಂದ್ರೆ ಎ ಬಿಂದುವಿನ ನಿರ್ದೇಶಾಂಕ ಬರಿಬೇಕು. ಎಕ್ಸ್ ಬೆಲೆ 3 ಇದೆ, ವೈ ಬೆಲೆ 2 ಬರ್ಕೊಂಡು ದೂರ ಮೂಲ ಬಿಂದುವಿನಿಂದ ಯಾವುದೇ ಒಂದು ಸಮತಲದ ಮೇಲಿರುವ ಯಾವುದೇ ಬಿಂದುವಿಗಿರುವ ದೂರ ಸೂತ್ರವನ್ನು ಹಚ್ಚಿ ಇಲ್ಲಿ ಕಂಡುಹಿಡಿತಕ್ಕಂಥದ್ದು. 23ನೇದು ಈ ಪಕ್ಕದ ಚಿತ್ರದಲ್ಲಿ ವೃತ್ತವು ABCD ಚತುರ್ಭುಜದಲ್ಲಿ ಅಂತಸ್ಥವಾಗಿದೆ. AB plus CD is equal to AD plus BC ಎಂದು ಸಾಧಿಸಿ.
24ನೇದು, 14 ಮೀಟರ್ ಆಳ ಮತ್ತು 21 ಮೀಟರ್ ಅಗಲವುಳ್ಳ ಬಾವಿಯ ಅರ್ಧದಷ್ಟು ನೀರಿನಿಂದ ತುಂಬಿಕೊಂಡಿದೆ. ನೀರಿನ ಪ್ರಮಾಣವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಅಥವಾ ಪ್ರಶ್ನೆ ಇದೆ, ಒಂದು ಅರ್ಧ ಗೋಳದ ಘನಫಲ ಕೊಟ್ಟಿದ್ದಾರೆ, ಅದರ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅರ್ಧ ಗೋಳದ ಘನಫಲವನ್ನು ತೆಗೆದುಕೊಂಡು ತ್ರಿಜ್ಯ ಮಾಡ್ಕೊಳ್ಬೇಕು. ತ್ರಿಜ್ಯ ಆದ ನಂತರ ಅದರ ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರವನ್ನು ಹಚ್ಚಿ ಬಿಡಿಸ್ಕೊಳ್ತಕ್ಕಂಥದ್ದು. ನಾಲ್ಕನೇ ಪ್ರಶ್ನೆ, 3 ಅಂಕದ 9 ಪ್ರಶ್ನೆ, ಒಟ್ಟು ಅಂಕಗಳು 27. ಅನಿರುದ್ಧನು ಕೆಲವು ಪುಸ್ತಕಗಳನ್ನು ರೂಪಾಯಿ 60ಕ್ಕೆ ಕೊಂಡನು. ಅಷ್ಟೇ ಹಣಕ್ಕೆ ಅವನು ಇನ್ನೂ 5 ಪುಸ್ತಕಗಳನ್ನು ಕೊಂಡಿದ್ದರೆ ಪ್ರತಿ ಪುಸ್ತಕದ ಬೆಲೆ ರೂಪಾಯಿ 1 ಕಡಿಮೆಯಾಗುತ್ತಿತ್ತು. ಅನಿರುದ್ಧನು ಕೊಂಡುಕೊಂಡ ಪುಸ್ತಕಗಳ ಸಂಖ್ಯೆ ಮತ್ತು ಪ್ರತಿ ಪುಸ್ತಕದ ಬೆಲೆಯನ್ನು ಕಂಡುಹಿಡಿಯಿರಿ. ಅಥವಾ ರೋಹನನ ತಾಯಿಯು ಅವನಿಗಿಂತ 20 ವರ್ಷ ದೊಡ್ಡವಳಾಗಿದ್ದು, 26 ವರ್ಷ ದೊಡ್ಡವಳಾಗಿದ್ದು 3 ವರ್ಷಗಳ ನಂತರ ಅವರ ವಯಸ್ಸುಗಳ ಗುಣಲಬ್ಧ 360 ಆಗುತ್ತದೆ. ಹಾಗಾದರೆ ರೋಹನನ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ. 26ನೇದು, ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. 27ನೇ ಕ್ವಶನ್ ನೋಡಿ, secant theta minus tan theta divide by secant theta plus tan theta is equal to 1 minus 2 secant theta into tan theta plus 2 tan square theta ಎಂದು ಸಾಧಿಸಿ. ಪ್ರಶ್ನೆ ಪುಸ್ತಕದಲ್ಲಿಲ್ಲ, ಹೊಸ ಪ್ರಶ್ನೆ ಇದೆ. 28ನೇದು, ಇಲ್ಲಿ 3 ಬಿಂದುಗಳನ್ನು ಕೊಟ್ಟಿದ್ದಾರೆ. ನಿರ್ದೇಶಾಂಕಗಳು ಶೃಂಗಗಳಾಗಿರುವ ತ್ರಿಭುಜವು ಯಾವ ವಿಧದ ತ್ರಿಭುಜ ಆಗಿದೆ ಅಂತ ಇಲ್ಲಿ ಎ ಬಿ, ಬಿ ಸಿ ಮತ್ತು ಎ ಸಿಗಳನ್ನು ಕಂಡುಹಿಡಬೇಕು. ಎರಡು ಬಾಹು ಸಮನಾಗಿದ್ದರೆ ಸಮದ್ವಿಬಾಹು ತ್ರಿಭುಜ, ಮೂರು ಬಾಹುಗಳು ಸಮ ಆದರೆ ಸಮಬಾಹು ತ್ರಿಭುಜ, ಎಲ್ಲಾ ಬಾಹುಗಳ ಅಳತೆ ಬೇರೆ ಇದ್ರೆ ಅಸಮಬಾಹು ತ್ರಿಭುಜ ಅಂತ ಬರೀತಕ್ಕಂಥದ್ದು. ಎ ಮತ್ತು ಬಿ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 4 ಸಮಭಾಗಗಳಾಗಿ ಮಾಡುವ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. 29ನೇದು ಬಹುಲಕ ಮತ್ತು ಸರಾಸರಿಯನ್ನು ಕೊಟ್ಟಿದ್ದಾರೆ. ಅಥವಾ ಪ್ರಶ್ನೆ ಇದೆ, ಬಹುಲಕ ಆದ್ರೂ ಕಂಡುಹಿಡಬಹುದು ಅಥವಾ ಸರಾಸರಿ ಆದ್ರೂ ಕಂಡುಹಿಡಬಹುದು. 30ನೇ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳ ಉದ್ದಗಳು ಸಮ ಎಂದು ಸಾಧಿಸಿ. 31ನೇದು, ಒಂದು ಪೆಟ್ಟಿಗೆಯಲ್ಲಿ 6 ಕೆಂಪು, 5 ನೀಲಿ ಮತ್ತು 4 ಹಸಿರು ಚೆಂಡುಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆದಾಗ ಅದು ಹಸಿರು ಆಗದಿರುವ, ಆಗಿರುವಲ್ಲ ಆಗದಿರುವ, ಕೆಂಪು ಆಗಿರುವ, ಹಳದಿ ಚೆಂಡು ಆಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. 32ನೇದು, ಇವೆರಡು ಈ ತ್ರಿಭುಜದಲ್ಲಿ CD ಮತ್ತು ಬಿಗಳು ಕ್ರಮವಾಗಿ ಎ ಬಿ ಮತ್ತು ಎ ಸಿಗಳಿಗೆ ಲಂಬಗಳಾಗಿವೆ. ಎ ಬಿ ಕೊಟ್ಟಿದ್ದಾರೆ, ಎ ಸಿ ಕೊಟ್ಟಿದ್ದಾರೆ, CD ಕೊಟ್ಟು ಬಿ ಯ ಉದ್ದವನ್ನು ಕಂಡುಹಿಡಿರಿ, ಚಿತ್ರವನ್ನು ಹಾಕೊಳ್ಬೇಕಷ್ಟೇ. 33ನೇ ಪ್ರಶ್ನೆ, 15 ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದ ಒಂದು ಜಾವು ವೃತ್ತ ಕೇಂದ್ರದಲ್ಲಿ 60 ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಜಾದಿಂದ ಉಂಟಾದ ಲಘು ವೃತ್ತ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿರಿ. ಪೈ ಬೆಲೆ, √3 ಬೆಲೆಗಳನ್ನು ಕೊಟ್ಟಿದ್ದಾರೆ. ಅಥವಾ ಕ್ವಶನ್ ಇದೆ, ವೃತ್ತದಲ್ಲಿ 14 ಸೆಂಟಿಮೀಟರ್ ಅಳತೆಯ ಮೂರು ವ್ಯಾಸಗಳು ವೃತ್ತವನ್ನು ಸಮನಾದ ಭಾಗಗಳಾಗಿ ವಿಭಾಗಿಸುತ್ತವೆ. ಉಂಟಾದ ಪ್ರತಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಪ್ರಶ್ನೆ ಸಂಖ್ಯೆ 4, ಕೆಳಗಿನವುಗಳನ್ನು ಉತ್ತರಿಸಿರಿ. 4 ಅಂಕದ 4 ಪ್ರಶ್ನೆಗಳು, ಒಟ್ಟು 16 ಅಂಕಗಳು. 34ನೇದು, ಕೊಟ್ಟಿರುವ ರೇಖಾತ್ಮಕ ಸಮೀಕರಣದ ಜೋಡಿಗೆ ನಕ್ಷೆಯ ಸಹಾಯದಿಂದ ಬಿಡಿಸಿ, ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ. 36ನೇ ಪ್ರಶ್ನೆ, ಒಂದು ರೇಖಾಖಂಡವನ್ನು ಸಮಾಂತರ ಶ್ರೇಣಿಯಲ್ಲಿರುವಂತೆ 4 ಭಾಗಗಳಾಗಿ ವಿಭಾಗಿಸಿದೆ. ಇವುಗಳಲ್ಲಿ ಮೂರನೇ ಮತ್ತು ನಾಲ್ಕನೇ ಭಾಗದ ಉದ್ದಗಳ ಮೊತ್ತವು ಮೊದಲೆರಡು ಭಾಗಗಳ ಮೊತ್ತದ 3ರಷ್ಟಿದೆ. ನಾಲ್ಕನೇ ಭಾಗದ ಉದ್ದ 14 ಸೆಂಟಿಮೀಟರ್ಗಳಾದರೆ ರೇಖಾಖಂಡದ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲಿ ಅಥವಾ ಪ್ರಶ್ನೆ ಇದೆ, 30 ಪದಗಳನ್ನು ಹೊಂದಿರುವ ಒಂದು ಸಮಾಂತರ ಶ್ರೇಣಿಯಲ್ಲಿ 17ನೇ ಪದವು 5ನೇ ಪದದ 3ರಷ್ಟಕ್ಕಿಂತ 4 ಹೆಚ್ಚಾಗಿದೆ ಮತ್ತು 10ನೇ ಪದವು 31 ಆದರೆ ಕೊನೆಯ 3 ಪದಗಳನ್ನು ಕಂಡುಹಿಡಿರಿ ಹಾಗೂ ಸಮಾಂತರ ಶ್ರೇಣಿಯನ್ನು ಬರೆಯಿರಿ. 37ನೇ ಪ್ರಶ್ನೆ, ಒಂದು ಅರ್ಧ ಗೋಳದ ಮೇಲೆ ಅದೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಕೂಡಿಸಿ ಆಟಿಕೆಯನ್ನು ಮಾಡಿದೆ. ಅವೆರಡರ ವೃತ್ತಾಕಾರದ ಪಾದದ ತ್ರಿಜ್ಯ 21 ಸೆಂಟಿಮೀಟರ್ ಮತ್ತು ಆಟಿಕೆಯ ಒಟ್ಟು ಎತ್ತರ 49 ಸೆಂಟಿಮೀಟರ್ ಆದರೆ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವುದು. ತ್ರಿಜ್ಯ ಈ ಕಡೆ 21 ಇದೆ ಅಂದ್ರೆ ಈ ಸೈಡ್ ಎಷ್ಟಿದೆ? 21 ಇದೆ. 21 ಇದು ಎಷ್ಟಿರುತ್ತೆ ಟೋಟಲ್? ಈ ಒಂದು ಇಲ್ಲಿಂದು ಅಲ್ಲಿಗೆ ಅಂದ್ರೆ ಶಂಕುವಿನ ಎತ್ತರ 28 ಅಂದ್ರೆ ಇದು ಪೈಥಾಗೊರಸನ ಪ್ರಮೇಯವನ್ನು ಹಚ್ಚಿ ವಿಕರ್ಣದ ಉದ್ದ ಕಂಡುಹಿಡಬೇಕು. L square is equal to R square plus H square ಕಂಡುಹಿಡಿದು ಶಂಕುವಿನ ಪಾರ್ಶ್ವ ಮೇಲ್ಮೈ, ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಗಳ ಒಟ್ಟು ವಿಸ್ತೀರ್ಣವೇ ಅದರ ಒಂದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗುತ್ತೆ. ಪ್ರಶ್ನೆ ಸಂಖ್ಯೆ 5, 5 ಅಂಕದ ಒಂದು ಪ್ರಶ್ನೆ, ಟೋಟಲ್ ಅಂಕಗಳು 5. 38. ಚಿತ್ರದಲ್ಲಿ ಸಮತಟ್ಟಾದ ನೆಲದ ಮೇಲಿರುವ ನೇರವಾದ ಕಂಬದ ತುದಿಯಿಂದ ನೆಲದ ಮೇಲಿನ ಒಂದು ಗೂಟಕ್ಕೆ ಉದ್ದವಿರುವಂತೆ ಒಂದು ಹಗ್ಗವನ್ನು ಬಿಗಿದು ಕಟ್ಟಲಾಗಿದೆ. ಹಗ್ಗ ನೆಲದೊಂದಿಗೆ 30 ಡಿಗ್ರಿ ಕೋನವನ್ನು ಉಂಟು ಮಾಡಿದೆ. ಒಬ್ಬ ಸರ್ಕಸ್ ಕಲಾವಿದನು ಈ ಹಗ್ಗವನ್ನು ಹತ್ತಿ ಕಂಬದ ತುದಿಯನ್ನು ತಲುಪಿ ಅಲ್ಲಿಂದ ಅವನು ಅದೇ ನೆಲದ ಮೇಲೆ ನೇರವಾಗಿ ನಿಂತಿರುವ ಮತ್ತೊಂದು ಕಂಬದ ತುದಿಯನ್ನು ವೀಕ್ಷಿಸಿದಾಗ ಉಂಟಾಗುವ ಉನ್ನತ ಕೋನ 60 ಡಿಗ್ರಿ ಆಗಿರುತ್ತದೆ. ನೆಲದ ಮೇಲಿನ ಗೂಟದಿಂದ ದೊಡ್ಡ ಕಂಬದ ಪಾದಕ್ಕೆ ಇರುವ ದೂರ 30 ಮೀಟರ್ ಆದರೆ ಕಂಬದ ಎತ್ತರವನ್ನ ಕಂಡುಹಿಡಿಯಿರಿ. √3 = 1.73 ತೆಗೆದುಕೊಳ್ಳಿ ಅಂತ ಹೇಳಿದ್ದಾರೆ. ಆದ್ಮೇಲೆ ಈ ರೀತಿಯಾಗಿ ಸುಮಾರು 35 ಜಿಲ್ಲೆಗಳ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಮತ್ತು ಮೊದಲ 16 ಪ್ರಶ್ನೆಗಳಿಗೆ ಸಂಪೂರ್ಣವಾದಂತಹ ಉತ್ತರವನ್ನು ವಿವರಣೆಯೊಂದಿಗೆ ನೀಡಿದ್ದೇನೆ. ನಂತರದ ಪ್ರಶ್ನೆಗಳು ಕೂಡ ಅವುಗಳಿಗೆ ಪರಿಹಾರವನ್ನು ನೀಡುತ್ತೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.